ಕೋಲಾರ ಕಿಟ್ಟಣ್ಣ ಅಂತ ಹೇಳಿ, ಕೋಲಾರ ಪುಟ್ಟಪ್ಪ ಅಂತ ಹೇಳಿ ಬಹಳ ದೊಡ್ಡ ನಾಟ್ಯಾಚಾರ್ಯರು ಇವರು. ಇವರ ಕಾಲದಲ್ಲಿ ಸುಮಾರು ಇಲ್ಲಿ ಕೋಲಾರದಲ್ಲಿ ಈ ದೇವಾಲಯದಲ್ಲಿ ದೇವದಾಸಿ ಪದ್ಧತಿ ಇಲ್ಲಿತ್ತು. ದೇವದಾಸಿಗಳು ಇಲ್ಲಿ ನರ್ತಿಸ್ತಾ ಇದ್ದರು. ಸಾಯಂಕಾಲದ ಪೂಜೆಗೆ ಇವರು ಸುಮಂಗಲಿಗಳು ಅಂತ ಕರೆಸ್ಕೊಂಡು ಇವರ ನರ್ತನ ಇಲ್ಲಿ ನಡೀತಾ ಇತ್ತು. ಆಮೇಲೆ ಅದು ಎಷ್ಟು ಮಟ್ಟಿಗೆ ಮುಖ್ಯವಾಯಿತು ಅಂತ ಹೇಳಿದ್ರೆ, ಬೆಂಗಳೂರಿನ ನಗರದಲ್ಲಿ ನಗರದ ಪೇಟೆ ಅಂತ ಬರುತ್ತೆ, ಅಲ್ಲಿ ಈ ಕೋಲಾರ ಕಿಟ್ಟಣ್ಣ ಅವರ ಒಂದು ನೃತ್ಯ ಶಾಲೆಯನ್ನೇ ಅವರು ಅಲ್ಲಿ ತೆಗೆದು ಸುಮಾರು ನಾನ್ನೂರು ಜನಕ್ಕೆ ಒಟ್ಟಿಗೆ ನೃತ್ಯವನ್ನು ಅಭ್ಯಾಸ ಮಾಡಿಸ್ತಾ ಇತ್ತು. ನಾನು ಡಾಕ್ಟರ್ ಚೂಡಾಮಣಿ ನಂದಗೋಪಾಲ್ ಅಂತ, ಕಲಾ ಇತಿಹಾಸಜ್ಞರು ಮತ್ತು ಯುನೆಸ್ಕೋ ಫೆಲೋ. ಈಗ ಇಲ್ಲಿ ಸೋಮೇಶ್ವರ ದೇವಾಲಯ, ಕೋಲಾರದ ಸೋಮೇಶ್ವರ ದೇವಾಲಯದಲ್ಲಿ ಇಲ್ಲಿ ನಿಂತಿದ್ದೀವಿ. ಇವತ್ತು ಇಲ್ಲಿ ಬಂದು ಈ ದೇವಾಲಯಕ್ಕೆ ಇಲ್ಲಿ ಬಂದು ನಿಂತಿರೋದೇ ಒಂದು ನನ್ನ ಸುದೈವ ಅಂತ ಅನ್ಕೋತಾ ಇದ್ದೀನಿ. ಯಾಕೆಂತ ಹೇಳಿದ್ರೆ, ಈ ಕೋಲಾರ ದೇವಾಲಯ, ಸೋಮೇಶ್ವರ ದೇವಾಲಯ ಪುರಾತನವಾದದ್ದು, ನಮಗೆಲ್ಲ ಗೊತ್ತಿರೋದು. ಕೆಲವು ಸಲ ಇದನ್ನು ದಕ್ಷಿಣ ಕಾಶಿ ಅಂತ ಕೂಡ ಕರೀತಾರೆ, ಅಷ್ಟೊಂದು ಇದಕ್ಕೆ ಮಹತ್ವ ಇದೆ. ಆದರೆ ಇಲ್ಲಿ ಒಂದು ನೃತ್ಯ ಪರಂಪರೆ ಕೂಡ ಬೆಳೀತು ಅನ್ನೋದು ಬಹಳ ಜನಕ್ಕೆ ಗೊತ್ತಿಲ್ಲ. ಅದೇನಾಗಿದೆ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕದಲ್ಲಿ ಸಾಮಾನ್ಯವಾಗಿ ನೃತ್ಯ ಅಂದ ಕೂಡಲೇ, ಭರತನಾಟ್ಯ ಅಂದ ಕೂಡಲೇ ತಮಿಳುನಾಡು ಅನ್ನೋ ಒಂದು ಮನೋಭಾವ ಎಲ್ಲರಲ್ಲೂ ಬಂದ್ಬಿಟ್ಟಿದೆ. ಆದರೆ ತಮಿಳುನಾಡಿಗಿಂತ ಮುಂಚೆ ಕರ್ನಾಟಕದಲ್ಲಿ ನಾಟ್ಯ ಪರಂಪರೆ, ನಾಟ್ಯಶಾಸ್ತ್ರವನ್ನು ಆಧಾರಿತವಾದಂಥ ನಾಟ್ಯ ಪರಂಪರೆ ಬಾದಾಮಿ ಚಾಲುಕ್ಯರ ಕಾಲದಿಂದ ಹಿಡಿದು ಇವತ್ತಿನವರೆಗೂ ಇದೆ. ಆದರೆ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ, ತಿಳುವಳಿಕೆ ನಮ್ಮ ಜನಕ್ಕೆ ಅಷ್ಟೊಂದು ಇಲ್ಲ. ಹಾಗೆ ಪರಂಪರೆಯಿಂದ ನಡೆದುಕೊಂಡು ಬಂದಂತಹ ನಾಟ್ಯಶಾಸ್ತ್ರಾಧಾರಿತ ನೃತ್ಯ ಪ್ರಕಾರ ಸುಮಾರು ಹತ್ತು ಹನ್ನೊಂದನೇ ಶತಮಾನದವರೆಗೂ ಅದೇ ರೀತಿ ನಡ್ಕೊಂಡು ಬಂತು. ಅದಾದಮೇಲೆ ಕೂಡ ನಮ್ಮ ಶಾಸ್ತ್ರಗಳಲ್ಲಿ, ಅಂದರೆ ಮಾನಸೋಲ್ಲಾಸ, ಹನ್ನೆರಡನೇ ಶತಮಾನದ ಮಾನಸೋಲ್ಲಾಸ, ಹದಿಮೂರನೇ ಶತಮಾನದ ಸಂಗೀತ ರತ್ನಾಕರ, ಇದರಲ್ಲೆಲ್ಲ ನಮ್ಮ ದೇಶಿ ಪರಂಪರೆ ಬಗ್ಗೆ, ಅಂದರೆ ನಮ್ಮ ಕರ್ನಾಟಕದ ದೇಶಿ ಪರಂಪರೆಯ ಬಗ್ಗೆ ಸಾಕಷ್ಟು ಮಾಹಿತಿಗಳು ಸ ದೊರೆಯುತ್ತೆ. ಅದರ ಜೊತೆಗೆ ನಮ್ಮ ಕಾವ್ಯ ಪರಂಪರೆಯಲ್ಲಿ ಪಂಪ ಆಗ್ಬೋದು, ರನ್ನ, ಜನ್ನ, ಇವರೆಲ್ಲರೂ ನಮ್ಮ ನೃತ್ಯ ಪರಂಪರೆ ಹೇಗಿತ್ತು ಅನ್ನೋದ್ರ ಬಗ್ಗೆ ತಿಳಿಸ್ತಾರೆ. ಅದರಲ್ಲಿ ಪೇರಣಿ ನೃತ್ಯ ಮತ್ತು ಗೌಂಡಲಿ ನೃತ್ಯ, ಪೆಕ್ಕಣ ನೃತ್ಯ, ಆಮೇಲೆ ಕೋಲಾಟ ನೃತ್ಯಗಳು, ವಿವಿಧ ರೀತಿಯ ಕೋಲಾಟ ನೃತ್ಯಗಳು, ಈ ರೀತಿ ದೇಶಿ ಪರಂಪರೆಗಳು ಸಾಕಷ್ಟಿತ್ತು ಅಂತ ಕಾವ್ಯದಲ್ಲಿ ನೋಡ್ತೀವಿ, ಶಾಸನಗಳಲ್ಲಿ ನೋಡ್ತೀವಿ, ಮತ್ತು ಪರಂಪರೆ ಕೂಡ ಬೆಳೆಸ್ಕೊಂಡು ಬಂದಿದೆ.
ಇನ್ನು ಕೋಲಾರಕ್ಕೆ ಬಂದಾಗ ಏನಾಗತ್ತೆ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಸುಮಾರು ನಾವು we can go back to ಮುನ್ನೂರು ಶತಮಾನ ಮೂರು ಶತಮಾನಗಳ ಹಿಂದಿಂದ ನಾಲ್ಕು ಪರಂಪರೆಗಳು ಬೆಳ್ಕೊಂಡು ಬಂದವು. ನಾಲ್ಕು ಪರಂಪರೆ ಏನು ಅಂತ ಹೇಳಿದ್ರೆ, ಎಲ್ಲ ಭರತನ ನಾಟ್ಯಶಾಸ್ತ್ರವನ್ನು ಆಧರಿಸಿದ ಪರಂಪರೆಗಳು ಮತ್ತು ದೇಶಿ ಸಂಪ್ರದಾಯವನ್ನು ಕೂಡ ರೂಢಿಸಿಕೊಂಡಂಥ ಪರಂಪರೆಗಳು. ಇದರಲ್ಲಿ ಮೊದಲನೇದು ಅರಮನೆಯಲ್ಲಿ ನರ್ತಿಸುತ್ತಿದ್ದ ಸಂಪ್ರದಾಯ. ಅದರಲ್ಲಿ ನಾವು ಜಟಿ ತಾಯಮ್ಮ ಮತ್ತು ವೆಂಕಟಲಕ್ಷ್ಮಮ್ಮ ಇವರುಗಳು ಕೊನೆ ನರ್ತಕಿಯರು, ಅರಮನೆಯ ನರ್ತಕಿಯರು. ಅದಾದ ಮೇಲೆ ಬರೋದು ನಂಜನಗೂಡು. ನಂಜನಗೂಡಿನ ಒಂದು ನೃತ್ಯ ಪರಂಪರೆ ಕೂಡ ಬಹಳ ಮುಖ್ಯವಾದದ್ದು. ಅದರಲ್ಲಿ ಕೊನೆಗೆ ಇದ್ದವರು ಅವರು ಕೌಶಿಕ್ ಅಂತ ಹೇಳಿ, ನಾಟ್ಯಾಚಾರ್ಯ ಕೌಶಿಕ್ ಅಂತ ಹೇಳಿ ಅವರು ಅದನ್ನು ಆ ಪರಂಪರೆಯನ್ನು ಮುಂದುವರ್ಸಿದ್ರು. ಹಾಗೆ ಮೂಗೂರು ಬಂದಾಗ ತಿಬ್ಬಾದೇವಿ ಅಂತ ತ್ರಿಪುರ ಸುಂದರಿ ದೇವಸ್ಥಾನ, ಅಲ್ಲಿ ಕೂಡ ದೇವದಾಸಿಗಳು ನರ್ತಿಸ್ತಾ ಇದ್ದರು. ಮತ್ತು ಅಲ್ಲಿಯ ನಾಟ್ಯಾಚಾರ್ಯರು ತುಂಬ ಪ ಬಹಳ ಪ್ರಖ್ಯಾತವಾದ ನಾಟ್ಯಾಚಾರ್ಯರು ಇರ್ತಿದ್ರು. ತುಂಬ ನೃತ್ಯಕ್ಕೆ ಅಂದರೆ ಹೆಚ್ಚಾಗಿ ನೃತ್ಯಕ್ಕೆ ಅವಕಾಶ ಕೊಟ್ಟಂತಹ ಪರಂಪರೆ ಮೂಗೂರು ಪರಂಪರೆ. ಅದಾದ ನಂತರ ಬರೋದು ಕೋಲಾರ ಪರಂಪರೆ. ಕೋಲಾರ ಪರಂಪರೆ ಕೋಲಾರ ಕಿಟ್ಟಣ್ಣ ಅಂತ ಹೇಳಿ, ಕೋಲಾರ ಪುಟ್ಟಪ್ಪ ಅಂತ ಹೇಳಿ ಬಹಳ ದೊಡ್ಡ ನಾಟ್ಯಾಚಾರ್ಯರು ಇವರು. ಇವರ ಕಾಲದಲ್ಲಿ ಸುಮಾರು ಇಲ್ಲಿ ಕೋಲಾರದಲ್ಲಿ ಈ ದೇವಾಲಯದಲ್ಲಿ ದೇವದಾಸಿ ಪದ್ಧತಿ ಇಲ್ಲಿತ್ತು. ದೇವದಾಸಿಗಳು ಇಲ್ಲಿ ನರ್ತಿಸ್ತಾ ಇದ್ದರು. ಸಾಯಂಕಾಲದ ಪೂಜೆಗೆ ಇವರು ಸುಮಂಗಲಿಗಳು ಅಂತ ಕರೆಸ್ಕೊಂಡು ಇವರ ನರ್ತನ ಇಲ್ಲಿ ನಡೀತಾ ಇತ್ತು. ಆಮೇಲೆ ಅದು ಎಷ್ಟು ಮಟ್ಟಿಗೆ ಮುಖ್ಯವಾಯಿತು ಅಂತ ಹೇಳಿದ್ರೆ, ಬೆಂಗಳೂರಿನ ನಗರದಲ್ಲಿ ನಗರದ ಪೇಟೆ ಅಂತ ಬರುತ್ತೆ, ಅಲ್ಲಿ ಈ ಕೋಲಾರ ಕಿಟ್ಟಣ್ಣ ಅವರ ಒಂದು ನೃತ್ಯ ಶಾಲೆಯನ್ನೇ ಅವರು ಅಲ್ಲಿ ತೆಗೆದು ಸುಮಾರು ನಾನ್ನೂರು ಜನಕ್ಕೆ ಒಟ್ಟಿಗೆ ನೃತ್ಯವನ್ನು ಅಭ್ಯಾಸ ಮಾಡಿಸ್ತಾ ಇತ್ತು. ಅದರಲ್ಲಿ ನಾನು ಕಲಿತಂತಹ ನೃತ್ಯ ಗುರುಗಳು ನಾಟ್ಯಾಚಾರ್ಯರು ಭರತಕಲಾಮಣಿ ರಾಧಾಕೃಷ್ಣ ಅಂತ ಕೋಲಾರ ಪರಂಪರೆಗೆ ಸೇರಿದವರು, ದೇವದಾಸಿ ಆ ಒಂದು ನೃತ್ಯ ಸಂಪ್ರದಾಯಕ್ಕೆ ಸೇರಿದವರು. ಅವರು ನಮಗೆ ಹೇಳುವಾಗ ಹೇಳ್ತಾ ಇದ್ದರು, ಕೋಲಾರ ಕಿಟ್ಟಣ್ಣನ ಶೃಂಗೇರಿಯ ಜಗದ್ಗುರುಗಳು, ಅವರನ್ನು ಯಜಮಾನ ಕಿಟ್ಟಣ್ಣ ಅಂತ ಕರಿತಿದ್ರಂತೆ. ಅಂದರೆ ಈ ನಾನ್ನೂರು ನರ್ತಕಿಯರಿಗೆಲ್ಲ ಯಜಮಾನರ ಒಂದು ಗತ್ತಿನಲ್ಲಿ ಅವರು ಅವರನ್ನು ಕೋಲಾರ ಕಿಟ್ಟಣ್ಣ ಅವ್ರನ್ನ ನೋಡ್ತಾ ಇದ್ರು ಅಂತ. ಆಮೇಲೆ ನಮ್ಮ ಆ ಸಂಪ್ರದಾಯದಲ್ಲಿ ಮೊದಲನೇ ಬಾರಿ ನರ್ತಿಸುವಂತಹ, ಈಗ ಸೋಮೇಶ್ವರ ದೇವಾಲಯದಲ್ಲಿ ಬಂದು ಮೊದಲನೇ ಬಾರಿ ನರ್ತಿಸಿದ್ರೆ ಅವಳಿಗೆ ಆ ಒಂದು ಶುಭವಾಗಲಿ ಅಂದ್ಬಿಟ್ಟು ರಾಯಸ ಬರ್ತಾ ಇತ್ತು.
ಒಂದು ಆಶೀರ್ವಚನವನ್ನು ಶೃಂಗೇರಿ ಜಗದ್ಗುರುಗಳು ಕಳಿಸ್ತಾ ಇದ್ರು. ಅದರ ಜೊತೆಗೆ ಒಂದು ಗೆಜ್ಜೆಯನ್ನು ಕೂಡ ಕಳಿಸ್ತಾ ಇದ್ರು. ಗೆಜ್ಜೆಯನ್ನು ಕೈಯಲ್ಲಿ ಮಾಡಿದಂತಹ ಒಂದು ಗೆಜ್ಜೆಯನ್ನು ಕೂಡ ಕಳಿಸಿ ಶುಭ ಸಂದೇಶವನ್ನು ಕಳಿಸ್ತಾ ಇದ್ರು. ಅದು ನಮ್ಮ ಪರಂಪರೆಯಲ್ಲಿ ನಡ್ಕೊಂಡು ಬಂದಿದೆ. ಈಗಲೂ ನಮ್ಮ ಗುರುಗಳ ಹತ್ರ ಆ ಗೆಜ್ಜೆ ಇದೆ. ಅವಾಗ ಇದು ಆಮೇಲೆ ರಾಯಸ ಕೂಡ ಅವ್ರ ಹತ್ರ ಇತ್ತು. ಹೀಗಾಗಿ ಅವರು ಸುಮಾರು ಹೇಳ್ತಾ ಇದ್ರು ಕೋಲಾರದ ಬಗ್ಗೆ. ನಾನು ನನಗೆ ಅವಕಾಶ ಆಗಿರಲಿಲ್ಲ ಕೋಲಾರಕ್ಕೆ ಬಂದು, ಅದು ಈ ದೇವಾಲಯಕ್ಕೆ ಬಂದು ಎಷ್ಟು ಪವಿತ್ರವಾದದ್ದು ನಮ್ಮ ದೃಷ್ಟಿಲಿ, ಕಲಾವಿದರ ದೃಷ್ಟಿಲಿ ಅಂತ ಹೇಳಿ ನನಗೆ ಅನಿಸುತ್ತೆ. ಅದಕ್ಕೆ ನಾನು ನಮ್ಮ ಕೋಲಾರ ಫಸ್ಟ್ ಗ್ರೇಡ್ ಕಾಲೇಜ್ಗೆ ಇಲ್ಲಿ ಕರ್ಕೊಂಡು ಬಂದು ನಮ್ಮನ್ನು, ನನ್ನ ಜೊತೆಗಿರುವಂತಹ ಎಲ್ಲ ಉಪನ್ಯಾಸಕರು ಮತ್ತು ಹಲವಾರು ಸರ್ ಅವರು ಎಲ್ಲ ಬಂದು ಜೊತೆಗೆ ನಾವಿಲ್ಲಿ ಕೋಲಾರ ದೇವಾಲಯದಲ್ಲಿ ಇವತ್ತಿರೋದು ಇದೊಂದು ವಿಶೇಷವಾದ ದಿನ ಅಂತ ನಾನು ಅಂದ್ಕೊಂಡಿದ್ದೀನಿ. ನಮಸ್ಕಾರ, ನಮಸ್ಕಾರ.